ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ. ಹಾಗೆ ಟೈಲರಿಂಗಲ್ಲಿ ಯಾರಿಗೆಲ್ಲ ಫ್ರೆಂಡ್ಸಲ್ಲಿ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತೆಲ್ಲ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಇವಾಗ ಒಂದು ನಾರ್ಮಲ್ ಬ್ಲೌಸ್ನ ನಾನು ಕಟ್ಟಿಂಗ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದನ್ನ ಶೇರ್ ಮಾಡಬೇಕು ಅಂತ ಹೇಳಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಅರ್ಜೆಂಟಾಗಿ ಮಾರ್ನಿಂಗ್ ಟೈಮಲ್ಲಿ ಎಂಟು ಗಂಟೆಗೆ ಅಂತಂದ್ರೆ blouse ಬೇಕಂತ ಹೇಳಿದರು. ಹೀಗಾಗಿ ಮಾರ್ನಿಂಗ್ ಟೈಮಲ್ಲಿ ನಾಲ್ಕು ಗಂಟೆ ಆಗಿತ್ತು. ಇವಾಗ blouse ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿಯಾಗಿ ಡಿಸೈನ್ ಇಲ್ಲ, ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟು ಗೋಲ್ಡನ್ ಪೈಪಿಂಗ್ ಕೊಡ್ರಿ ಅಂತ ಹೇಳ್ಯಾರ. ಹಾಗಾಗಿ ಇವಾಗ ಲೈನಿಂಗ್ನ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದು ಮೂವತ್ತಾರು ಎದೆ ಸುತ್ತಳತೆ ಇರ್ತಕ್ಕಂತಹ blouse ಕಟ್ಟಿಂಗ್ ತೋರಿಸ್ತೀನಿ. ಇವಾಗ ರೆಡಿ blouse ಲೆಂತ್ ಎಷ್ಟಿದೆ ಅಂತ ಹೇಳಿ ನೀವು ಕಟಿಂಗ್ ಮಾಡಬೇಕಾಯ್ತು ಅಂತಂದರೆ ನಿಮ್ಮ blouse ಎಷ್ಟು ಇರುತ್ತಲ್ಲ ಲೆಂತ್ನ ನೋಡಿಕೊಂಡು ಮೊದಲಿಗೆ ಮಾರ್ಕಿಂಗ್ನ ಮಾಡ್ಕೊಳ್ಳಿ. ನಾನಿಲ್ಲಿ ರೆಡಿ ಬ್ಲೌಸ ಲೆಂತ್ ಎಷ್ಟೈತಿ ಅಂತ ಹೇಳಿ ಚೆಕ್ ಮಾಡಿಬಿಟ್ಟು ಲೆಂತ್ನ ನಾನು ಇಲ್ಲಿ ಮಾರ್ಕಿಂಗ್ನ ಮಾಡ್ಲತ್ತೀನಿ. ಯಾಕಂತಾರೆ ಸ್ಟಾರ್ಟಿಂಗ್ ಯಾರೆಲ್ಲ ಟೈಲರಿಂಗ್ ಮಾಡ್ತಿರ್ತಾರಲ್ಲ ಕನ್ಫ್ಯೂಷನ್ ಆಗ್ತಿರ್ತೈತಿ. ಇವಾಗ ನಾನು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು, ಆ ಸ್ಲೀವು ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಇವಾಗ ಲೆಂತ್ನ ನಾನು ಮಾರ್ಕಿಂಗ್ ಮಾಡಿಬಿಟ್ಟು ಒಂದು ಲೈನನ್ನು ಹಾಕ್ತಾಯಿದ್ದೀನಿ. ಇವಾಗ ಮೊದಲಿಗೆ ನಾನು ಬ್ಯಾಕ್ ಪಾರ್ಟ್ ಮಾರ್ಕಿಂಗು ಕಟಿಂಗು ತೋರಿಸ್ತೀನಿ. ಆಮೇಲೆ ಇದಕ್ಕೆ ನಾನು ಒಂದು ಇಂಚನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಇಂಚಿಗೆ ಏನಕ್ಕೆ ಅಂತಂದರೆ ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚು, ಆಮೇಲೆ ಆ ಸೊಂಟದ ಬೆಲ್ಟ್ ಏನಿದೆ ಅಲ್ಲ ಅದು ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಲಿಕ್ಕೆ ಅಂಥೇಳಿ ಒಂದು ಅರ್ಧ ಇಂಚು, ಟೋಟಲಾಗಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕಿಂಗ್ನ ಮಾಡಿದ್ದೀನಿ. ಡೈರೆಕ್ಟಾಗಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕಿಂಗ್ ಮಾಡ್ಬೋದಿತ್ತು, ಬಟ್ ಮನೆಯಲ್ಲೇ ಇದ್ಕೊಂಡು ವಿಡಿಯೋ ನೋಡಿಬಿಟ್ಟು ಸ್ಟಿಚಿಂಗ್ ಮಾಡೋರು ಇರ್ತಾರೆ. ಹಾಗಾಗಿ ಅವ್ರಿಗೆ ಇದು blouse ಕಟ್ಟಿಂಗ ಹೆಲ್ಪ್ ಆಗಲಿ ಅಂಥೇಳಿ ನೋಡಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಬಂದುಬಿಟ್ಟು ಐದು ಇಂಚ್ ತೊಗೊಂಡಿದ್ದೀನಿ ಮೊದಲಿಗೆ, ನೆಕ್ ವಿಡ್ತ್ ಎರಡು ಇಂಚು, ಆಮೇಲೆ blouse ಬ್ಯಾಕ್ ಪಾರ್ಟದ ಕೊರಳಿನ ಲೆಂತ್ ಕೂಡ ಮಾರ್ಕಿಂಗ್ ಮಾಡಿದ್ದೀನಿ. ಕೆಳಗಡೆ ಎರಡೂವರೆ ತೊಗೊಂಡಿದ್ದೀನಿ. ನಿಮ್ಮ ಬ್ರಾಡ್ ಎಷ್ಟು ಬೇಕೋ ನೋಡ್ಕೊಂಡು ತೊಗೋಬೋದು. ಇದಕ್ಕೆ ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟೆ ನಾನು ಸ್ಟಿಚಿಂಗ್ ಮಾಡ್ತಿರೋದು. ಇವಾಗ ಇನ್ನು ಹಾಫ್ ಇಂಚನ್ನು ನಾನು ಆ್ಯಡ್ ಮಾಡ್ಕೊಳ್ತೀನಿ. ಏನಕ್ಕೆ ಅಂತಂದರೆ ಸ್ಟಿಚಿಂಗ್ ಮಾರ್ಜಿನ್ ನಾವು ಶೋಲ್ಡರ್ನ ತೊಗೊಂಡ್ಬಿಟ್ಟು ಅದಕ್ಕೆ ಹಾಫ್ ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ಡೈರೆಕ್ಟಾಗಿ ತೊಗೊಂಡ್ರೆ ಅರ್ಥ ಆಗಲ್ಲ ಅಂದ್ಕೊಂಡು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಟೋಟಲಾಗಿ ಶೋಲ್ಡರ್ ಐದೂವರೆ ಆಯಿತು. ಆಮೇಲೆ ಆರ್ಮೋಲ್ ಲೆಂತು ಐದು ಕಾಲು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಇಂಚನ್ನು ಮಾರ್ಕ್ ಮಾಡಿಬಿಟ್ಟು ಈ ರೀತಿಯಾಗಿ ನಾವು ಕರ್ವ್ ಶೇಪಲ್ಲಿ ಮಾರ್ಕಂಗ ಮಾಡಬೇಕಾಗತ್ತೆ.
ಹಾಗೆ ಈ ಸೈಡ್ ಕೂಡ ನೀವು ಫ್ರೀ ಹ್ಯಾಂಡಲ್ಲಿ ಕೂಡ ಮಾಡ್ಬೋದು, ಇಲ್ಲ ಕರ್ವ್ ಸ್ಕೇಲ್ ಇದೆ ಅಂತಂದರೆ ಅದರಲ್ಲಿ ಕೂಡ ಮಾಡ್ಬೋದು. ಇವಾಗ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬರುತ್ತಲ್ಲ ನೋಡಿಬಿಟ್ಟು ನಾನು ಆರ್ಮೋಲ್ ಲೆಂತನ್ನು ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಎಂಟು ಇಂಚ್ ಬರ್ತಿದೆ. ಆ ಆರ್ಮೋಲ್ ಲೆಂತ್ ಕೂಡ ಎಂಟು ಇಂಚ್ ಇದೆ ಈ ಬ್ಲೌಸ್, ರೆಡಿ ಬ್ಲೌಸದು. ನೀವು ಮೇನ್ ಎದೆ ಸುತ್ತಳತೆ ಮತ್ತು ಆರ್ಮೋಲ್ ಲೆಂತನ್ನು ನೀವು ಕಂಪಲ್ಸರಿಯಾಗಿ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊಂಟದ ಸುತ್ತಳತೆ ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ಗೋಸ್ಕರ ಅಂಥೇಳಿ ಡಾಟ್ ಹಿಡಿಯೋದಕ್ಕೋಸ್ಕರ ಒಂದು ಇಂಚು, ಆಮೇಲೆ ಸ್ಟಿಚಿಂಗ್ ಮಾರ್ಜಿನ್ ನೀವು ಒಂದು ಇಂಚ್ ತಗೊಳ್ಳಿ, ಒಂದೂವರೆ, ಎರಡು ಇಂಚು, ನಿಮ್ಮ ಒಂದು ಎಷ್ಟು ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ ನೋಡ್ಕೊಂಡ್ಬಿಟ್ಟು ನೀವು ತೊಗೊಳ್ಳಿ. ಇವಾಗ ನಾನು ಎಲ್ಲ ಮಾರ್ಕಿಂಗ್ನ ತೋರಿಸಿ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಇಲ್ಲಿ ನಾವು ಸೊಂಟದ ಸುತ್ತಳತೆ ಎಷ್ಟಿದೆಯಲ್ಲ ನೋಡ್ಕೊಂಡ್ಬಿಟ್ಟು ಫೋಲ್ಡ್ ಮಾಡಿ ಅದ್ರ ಮಧ್ಯದಲ್ಲಿ ಒಂದು ಮಾರ್ಕಿಂಗ್ನ ಹಾಕಿಬಿಟ್ಟು ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು, ಆಮೇಲೆ ಡಾಟ್ ಲೆಂತ್ ಎಷ್ಟು ಬೇಕಲ್ಲ ನೋಡಿಕೊಂಡು ನೀವು ರೆಡಿ ಬ್ಲೌಸ್ ಒಳಗೆ ಎಷ್ಟಿದೆ ನೋಡಿಕೊಂಡು ನೀವು ಲೆಂತನ್ನು ಮಾರ್ಕಿಂಗ್ನ ಮಾಡ್ಬೋದು. ಈಸಿ ಈಸಿಯಾಗಿ ನಾನು ಬ್ಯಾಕ್ ಪಾರ್ಟನ್ನು ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು ಅಂಥೇಳಿ ನಾನು ಇದೇ ರೀತಿಯಾಗಿ ಮಾರ್ಕಿಂಗ್ ಮಾಡಿಬಿಟ್ಟು ಕಟ್ಟಿಂಗ್ ಮಾಡೋದು. ಫಿನಿಶಿಂಗ್ ಕೂಡ ಅಷ್ಟು ನೀಟಾಗಿ ಕಸ್ಟಮರ್ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂಥೇಳಿ ಹೇಳ್ತಾರೆ. ನಾನು ಇದೇ ರೀತಿಯಾಗಿ ಬ್ಲೌಸ್ ಕಟ್ಟಿಂಗ್ನ ಕಟ್ಟಿಂಗ್ ಮಾಡೋದು. ನೀವು ಏನಾದರೂ ಬೇರೆ ಟೈಪ್ ಬ್ಲೌಸ್ ಕಟ್ಟಿಂಗ್ ಮಾಡ್ತೀರಿ, ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಕಂಪಲ್ಸರಿಯಾಗಿ ಇದೇ ರೀತಿಯಾಗಿ ಯಾವುದೇ ಒಂದು ಎದೆ ಸುತ್ತಳತೆ ಬ್ಲೌಸ್ ಆಗಿರ್ಬೋದು, ಇದೇ ಪ್ರೊಸೀಜರ್ನ ನಾನು ಫಾಲೋ ಮಾಡಿ ಬ್ಲೌಸ್ ಕಟ್ಟಿಂಗ್ನ ಮಾಡ್ತೀನಿ. ಮತ್ತು ಇದಕ್ಕೆ ನಾನು ಶೋಲ್ಡರ್ ಬಂದು ಕರೆಕ್ಟಾಗಿ ನಾನು ಐದೂವರೆ ಇಂಚನ್ನು ತೊಗೊಂಡಿದ್ದೀನಿ. ನೀವು ಬೇಕಂತಂದರೆ ಶೋಲ್ಡರ್ ಕಡಿಮೆ ಬೇಕು ಅಂತಂದರೆ ನೀವು ಕಡಿಮೆ ತೊಗೋಬಹುದು. ಈ ಒಂದು ನಾನು ಮೆಜರ್ಮೆಂಟ್ ಮಾಡಿ ನೋಡಿದಾಗ ಅವ್ರದ್ದು ರೆಡಿ ಬ್ಲೌಸ್ ಏನೈತಲ್ಲ ಕರೆಕ್ಟಾಗಿಯೇ ಅಂತು. ಇದು ರೆಗ್ಯುಲರ್ ಕಸ್ಟಮರ್ ಬ್ಲೌಸು, ಹೀಗಾಗಿ ಒಂದಿಷ್ಟು ಡಿಸೈನ್ ಬ್ಲೌಸಸ್ನ ನಾನು ಸ್ಟಿಚಿಂಗ್ನ ಮಾಡಿದ್ನಿ. ಬಟ್ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಮಾಡ್ಲಿಕ್ಕಾಗಿರಲಿಲ್ಲ. ಹೀಗಾಗಿ ಇವತ್ತು ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ನೇ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೈಡಲ್ಲಿ ನೋಡ್ತಾ ಇರ್ಬೋದು, ಇವಾಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಒಂದು ಅರ್ಧ ಇಂಚು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ಗೋಸ್ಕರ ಅಂಥೇಳಿ ಹಾಫ್ ಅರ್ಧ ಇಂಚು ಅಥವಾ ಕಾಲು ಇಂಚು ನೀವು ಎಷ್ಟು ಸ್ಟಿಚಿಂಗ್ ತೊಗೊಳ್ತೀರಲ್ಲ ಅಷ್ಟನ್ನು ಮಾರ್ಕಿಂಗ್ ಮಾಡಿದ್ದೀನಿ. ಆಮೇಲೆ ಇವಾಗ ಐದೂವರೆ ಶೋಲ್ಡರ್ನ ನಾನು ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ಇಲ್ಲ ರೆಡಿ ಬ್ಯಾಕ್ ಪಾರ್ಟನ್ನೇ ಇಟ್ಬಿಟ್ಟು ನೀವು ಮಾರ್ಕಿಂಗ್ ಕೂಡ ಮಾಡ್ಬೋದು. ನಾನು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಫ್ರಂಟ್ ಪಾರ್ಟ್ ಕೂಡ ಈ ರೀತಿಯಾಗಿ ಅಳತೆ ತೊಗೊಂಡು ಮಾರ್ಕಿಂಗ್ನ ಮಾಡ್ಲಾಕತ್ತೀನಿ. ಆಮೇಲೆ ನೆಕ್ ಬಿಟ್ಟು ಇದಕ್ಕೂ ಕೂಡ ಎರಡು ಇಂಚು ಕೆಳಗಡೆ ಇಲ್ಲಿ ಎರಡೂವರೆ ತೊಗೊಳ್ತಾ ಇದ್ದೀನಿ. ಬ್ರಾಡ್ ಆದರೆ ಆ ರೌಂಡ್ ಶೇಪಲ್ಲಿ ನೆಕ್ ಶೇಪು ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನು ಎರಡೂವರೆ ಇಂಚನ್ನು ತೊಗೊಂಡಿದ್ದೀನಿ. ನೀವು ರೆಡಿ blouse ಬೇಸ್ ಮೇಲೆ ಎಷ್ಟು ಲೆಂತನ್ನು ನೋಡ್ಕೊ ಆರು ಇಂಚು ಅಥವಾ ಆರೂವರೆನೋ ಎಷ್ಟು ನೋಡಿಕೊಂಡು ನೀವು ತೊಗೋಬೋದು. ನಾನಿಲ್ಲಿ ಆರೂವರೆ ಇಂಚನ್ನು ತೊಗೊಳ್ತಾ ಇದ್ದೀನಿ. ಅರ್ಧ ಇಂಚು ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಹೋದರೆ ರೆಡಿ ಆರು ಇಂಚು ಬರುತ್ತೆ. ಆಮೇಲೆ ಆರ್ಮೋಲ್ ಲೆಂತ್ ಕೂಡ ಐದು ಕಾಲು ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಇದಾದ ನಂತರ ಎದೆ ಸುತ್ತಳತೆ ಎಷ್ಟು, ಒಂಬತ್ತು ಇಂಚು. ಅದಕ್ಕೆ ನಾನು ಹಾಫ್ ಇಂಚು ಆ್ಯಡ್ ಮಾಡಿ ಒಂಬತ್ತುವರೆಗೆ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಯಾರು ಕೂಡ ಡೀಟೇಲಾಗಿ ಹೇಳಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಫ್ ಇಂಚ್ ಏನಕ್ಕೆ ಅಂತಂದರೆ ನಾವು ಇಲ್ಲಿ ಫೋರ್ ಟಕ್ಸ್ blouse ಆಗಿರೋದ್ರಿಂದ ಆರ್ಮೋಲಲ್ಲಿ ನಾವು ಸೆಂಟ್ರಲ್ಲಿ ಒಂದು ಡಾಟ್ ಹಿಡಿತೀವಲ್ವ, ಅದಕ್ಕೋಸ್ಕರ ಟೈಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಎದೆ ಸುತ್ತಳತೆ ಒಂಬತ್ತಿದೆ, ಇದಕ್ಕೆ ನಾನು ಒಂಬತ್ತುವರೆನ ತೊಗೊಂಡು ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಕರ್ವ್ ಶೇಪಲ್ಲಿ ಏನಿದೆ ಅಲ್ಲ, ಇಲ್ಲಿ ಒಂದು ಇಂಚ್ ತೊಗೊಂಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಒಂದು ಕಾಲು ಇಂಚ್ ತೊಗೊಂಡಿದ್ದೀನಿ, ಫ್ರಂಟಲ್ಲಿ ಒಂದು ಇಂಚ್ ತೊಗೊಂಡಿದ್ದೀನಿ. ನೀವು ಇಲ್ಲಿ ಶೇಪ್ ಕೊಡಬೇಕಾಯ್ತು ಅಂತಂದರೆ ಒಂದಿಷ್ಟು ಒಂದು ಕಾಲು ಇಂಚ್ ಆಗೋಷ್ಟು ಈ ರೀತಿಯಾಗಿ ಒಳಗಡೆ ಬಂದು ಮಾರ್ಕಿಂಗ್ನ ಮಾಡಬೇಕು. ಯಾಕಂತಂದರೆ ಆರ್ಮ್ ಹೋಲಲ್ಲಿ ರಿಂಕಲ್ಸ್ ಅನ್ನೋದು ಕಡಿಮೆ ಆಗುತ್ತೆ. ರೆಡಿ blouse ಒಳಗೆ ರಿಂಕಲ್ಸ್ ಬರ್ತಾಯಿದೆ ಅಂತಂದರೆ ಈ ರೀತಿಯಾಗಿ ಚೇಂಜಸ್ನ ಮಾಡ್ಬೋದು. ನಾನು ಇಲ್ಲಿ ಕರ್ವ್ ಸ್ಕೇಲ್ ಕೂಡ ನೀವು ಯೂಸ್ ಮಾಡಿ, ನಾನು ಫ್ರೀ ಹ್ಯಾಂಡಲ್ಲೇ ನಾನು ರೌಂಡ್ ನೆಕ್ಕನ್ನು ಶೋ ಬೇಕಂತಾರೆ ನೀವು ಡಿಸೈನ್ ಕೂಡ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ರೌಂಡ್ ಶೇಪಲ್ಲೇ ನಾನು ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ಆಮೇಲೆ ಫ್ರಂಟ್ ಪಾರ್ಟಲ್ಲಿ ಎದೆ ಸುತ್ತಳತೆ ಒಂಬತ್ತು ಇಂಚಿದೆ, ಒಂಬತ್ತುವರೆ ತೊಗೊಂಡು ಫ್ರಂಟ್ ಪಾರ್ಟಲ್ಲಿ ಮಾತ್ರ ನಾನು ಒಂದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಸೇಮ್ ಒಂಬತ್ತು ಇಂಚು ಎದೆ ಸುತ್ತಳತೆ, ಆಮೇಲೆ ಸ್ಟಿಚಿಂಗ್ ಮಾರ್ಜಿನ್ನ ನಾನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಫ್ರಂಟ್ ಬ್ಯಾಕ್ ಪಾರ್ಟಲ್ಲಿ ನಾವು ರೆಡಿ ಬ್ಲೌಸ್ಗಿಂತನೂ ಒಂದು ಇಂಚನ್ನು ನಾವು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲೇ ನೀವು ಸ್ಟಾರ್ಟಿಂಗ್ ಕಷ್ಟ ಏನು ಸ್ಟಿಚಿಂಗ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಇಲ್ಲಿ ಕನ್ಫ್ಯೂಷನ್ ಆಗೋದು. ನಾನು ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚನ್ನು ಆ್ಯಡ್ ಮಾಡ್ಕೊಳ್ತೀನಿ ಎಕ್ಸ್ಟ್ರಾ, ಫ್ರಂಟ್ ಪಾರ್ಟಲ್ಲಿ ಎರಡು ಇಂಚನ್ನು ನಾನು ಆ್ಯಡ್ ಮಾಡ್ಕೊಳ್ತೀನಿ. ನಿಮಗೆ ಚೆಸ್ಟ್ ಕಡಿಮೆ ಇದೆ ಬೇಡ ಅಂತಂದರೆ ಒಂದೂವರೆ ಇಂಚ್ ಕೂಡ ಆ್ಯಡ್ ಮಾಡ್ಕೊಬೋದು. ನಾನೇನಿದಿಲ್ಲ ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ಎರಡು ಇಂಚನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಎರಡು ಇಂಚನ್ನು ಆ್ಯಡ್ ಮಾಡಿಕೊಂಡು ಟೋಟಲಾಗಿ ಅಂದಾಜಾಗಿ ನೀವು ರೆಡಿ blouse ಹದಿಮೂರು ಇದೆ ಅಂತ ತಿಳ್ಕೊಳ್ಳಿ. ರೆಡಿ ನಾನು ಹದಿನೈದು ಇಂಚನ್ನು ಈ ರೀತಿಯಾಗಿ ತೊಗೋಬೇಕಾಗ್ತೈತಿ. ಆಮೇಲೆ ಒಂದು ಆ ಸೈಡ್ ಎರಡು ಇಂಚು, ಈ ಸೈಡ್ ಎರಡು ಇಂಚನ್ನು ಈ ರೀತಿಯಾಗಿ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಸೇಪ್ಗೋಸ್ಕರ ಅಂಥೇಳಿ ಆ ಸೈಡ್ ಒಂದು ಇಂಚು, ಈ ಸೈಡ್ ಅರ್ಧ ಇಂಚು ಮಾರ್ಕ್ ಮಾಡಿದ್ದೀನಿ. ಯಾಕಂತಂದರೆ ಕಸ್ಟಮರ್ಸು ರೆಡಿ blouse ಒಳಗೆ ಫ್ರಂಟ್ ಪಾರ್ಟಲ್ಲಿ ಸರಿಯಾಗಿಲ್ಲ, ಒಂದು ಸ್ವಲ್ಪ ಏರಿದಾಗ ಆಗ್ಲಾತೈತಿ ಅಂತ ಹೇಳಿದರು. ಸೊ ನಾನು ರೆಡಿ ಬ್ಲೌಸನ್ನು ಅಳತೆಗೆ ತೊಗೊಂಡಿದ್ದಿಲ್ಲ ತೊಗೊಂಡಿಲ್ಲ ನಾನು. ಇವಾಗ ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ಮಾರ್ಕಿಂಗ್ ಮಾಡಿದ್ದೀನಿ ಮೊದಲಿಗೆ. ಆಮೇಲೆ ಇಲ್ಲಿ ನಾವು ಟಕ್ಸ್ ಇಡ್ತೀವಲ್ವ, ಅದಕ್ಕೋಸ್ಕರ ವಿಡ್ತನ್ನು ನಾನು ಎರಡು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಸ್ಟಿಚಿಂಗ್ ಮಾರ್ಜಿನ ಎರಡು ಇಂಚು. ಅದಾದ ನಂತರ ಇಲ್ಲಿ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡೋದೇನು ಕಾಯ್ದೀವಲ್ವ, ಅದನ್ನ ಬಿಟ್ಬಿಟ್ಟು ನಾವಿಲ್ಲಿ ಮಧ್ಯದಲ್ಲಿ ನಾವು ಡಾಟ್ ಪಾಯಿಂಟನ್ನು ನಾನು ಮೂರುವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಲೆಂತ್ ಏನೈತಲ್ಲ ನಾನು ಮೂರು ಇಂಚ್ಗೆ ಇಲ್ಲಿ ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ನೀವು ನೋಡಿಕೊಂಡು ರೆಡಿ blouse ಕರೆಕ್ಟಾಗಿದೆ ಅಂತಂದರೆ ಲೆಂತ್ ಎರಡೂವರೆ ಮಾಡ್ಬೋದು, ಎರಡು ಇಂಚು, ಎರಡು ಮುಕ್ಕಾಲು ಇಂಚು ಈ ರೀತಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ವಿಡ್ತ್ ಕೂಡ ನಾನು ಆ ಸೈಡ್ ಒಂದು ಇಂಚು, ಈ ಸೈಡ್ ಒಂದು ಇಂಚನ್ನು ಆ್ಯಡ್ ಮಾಡಿದ್ದೀನಿ.
ಆ ಸೊಂಟದ ಸುತ್ತಳತೆ ಆದ ನಂತರ ನಾವು ವಿಡ್ತನ ಎಷ್ಟು ತೊಗೊಂಡಿರ್ತೀವಲ್ಲ, ಒಂದೂವರೆ ಇಂಚು ಅಥವಾ ಎರಡು ಇಂಚು, ಎರಡೂವರೆನೋ ಈ ರೀತಿಯಾಗಿ ಅದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿ ನಂತರ ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡಬೇಕಾಗುತ್ತೆ. ಆಮೇಲೆ ಡಾಟ್ ಕೂಡ ನಾನು ಫೋರ್ ಟ್ಯಾಕ್ಸ್ blouse ಆಗಿರೋದ್ರಿಂದ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲ ಮಧ್ಯದಲ್ಲಿ ಹುಕ್ಸ್ ಪಟ್ಟಿ ಸೈಡ್ ಕೂಡ ಮಾರ್ಕಿಂಗ್ ಮಾಡಿದ್ದೀನಿ, ಆರ್ಮೋಲ್ ಸೈಡಲ್ಲಿ ಅಲ್ಲಿ ಕೂಡ ಮಾರ್ಕಿಂಗ್ ಮಾಡಿದ್ದೀನಿ, ಈ ಸೈಡ್ ಕೂಡ ಮಾರ್ಕಿಂಗ್ ಮಾಡ್ತೀನಿ. ಇಲ್ಲ ನೀವು ಮೂರು ಡಾಟ್ ಕೂಡ ನೀವು ಸ್ಟಿಚ್ ಮಾಡ್ಬೋದು. ಏನಾದರೂ ನೀವು ಫೋರ್ ಟಕ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅಂತಂದರೆ ಈ ರೀತಿಯಾಗಿ ನೀವು blouse ಕಟ್ಟಿಂಗ್ನ ಮಾಡಬಹುದು. ಆಮೇಲೆ ಇವು ಟಕ್ಸ್ ಏನದಲ್ಲ ಮಧ್ಯದಲ್ಲಿ ಸೇಮ್ ಅಂತರ ಬರಬೇಕು, ಒಂದು ಇಂಚು ಅಥವಾ ಒಂದೂವರೆ ಇಂಚು ಈ ರೀತಿಯಾಗಿ ನೀವು ಬರೋ ರೀತಿಯಾಗಿ ಕಟಿಂಗ್ ಮಾಡಬೇಕು. ನಾ ಆ ಸೈಡ್ ಒಂದು ಇಂಚು, ಈ ಸೈಡ್ ಅರ್ಧ ಇಂಚು ಏನು ಸೇಪ್ಗೋಸ್ಕರ ಮಾರ್ಕಿಂಗ್ ಮಾಡಿದ್ನಲ್ಲ ಅದನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೀನಿ. ಯಾಕಂತಂದರೆ ಇವಾಗ ರೆಡಿ blouse ಕರೆಕ್ಟ್ ಆಗಿಲ್ಲ ಅಂತಂದ್ರೆ ಅದನ್ನ ನಾವು ಅಳತೆ ತೊಗೊಂಡು ಕಟಿಂಗ್ ಮಾಡಿದ್ವಿ ಅಂತಂದರೆ ನಾವು ಸ್ಟಿಚಿಂಗ್ ಮಾಡಿರ್ತಕ್ಕಂಥ blouse ಕೂಡ ಅದೇ ರೀತಿಯಾಗಿ ಫಿನಿಶಿಂಗ ನೀಟಾಗಿ ಬರೋಂಗಿಲ್ಲ. ಹೀಗಾಗಿ ನಾನು ಇವಾಗ ಫ್ರಂಟ್ ಪಾರ್ಟಲ್ಲಿ ಯಾವುದೇ ರೀತಿಯಾಗಿ ರೆಡಿ blouse ತೊಗೊಂಡೇ ಇಲ್ಲ. ನಾನು ಜಸ್ಟ್ ಇದು ಸೊಂಟದ ಸುತ್ತಳತೆ ಎಷ್ಟಿದೆ ಮತ್ತು ಬ್ಯಾಕ್ ಪಾರ್ಟಲ್ಲಿ blouse ಲೆಂತ್ ಎಷ್ಟಿದೆ ಇಷ್ಟನ್ನು ಮಾತ್ರ ನಾನು ಆರ್ಮೋಲ್ ಲೆಂತು ಇಷ್ಟೇ ಚೆಕ್ ಮಾಡಿರೋದು. ಮಿಕ್ಕಿದ್ದೆಲ್ಲ ಏನೈತಲ್ಲ ನಾನು ಆ ಒಂದು ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಎಷ್ಟು ತೊಗೋಬೇಕೆಲ್ಲ ತೊಗೊಂಡು ನಾನು ಇವಾಗ blouse ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚನ್ನು ರೆಡಿ ಲೆಂತ್ಗಿಂತ ಒಂದು ಇಂಚು ಆ್ಯಡ್ ಮಾಡಿಕೊಂಡು ಫ್ರಂಟಲ್ಲಿ ಒಂದು ಇಂಚನ್ನು ಆ್ಯಡ್ ಮಾಡ್ಕೊಂಡು ಬಿಟ್ರಿ ಅಂತಂದ್ರೆ ಫ್ರಂಟ್ ಪಾರ್ಟಲ್ಲಿ ನಿಮಗೆ ಏರ್ದಂಗೆ ಆಗುತ್ತೆ. ಇವಾಗ ಸ್ಟಾರ್ಟಿಂಗ್ ಕಸ್ಟಮರ್ ಏನೈತಲ್ಲ blouse ಕರೆಕ್ಟಾಗಿದೆ ಬಟ್ ಎದೆ ಏರ್ದಂಗೆ ಆಗತೈತಿ, ಏನು blouse ಏನೈತಲ್ಲ ಕರೆಕ್ಟಾಗಿ ಕೂತ್ಕೊಳ್ತಾ ಇಲ್ಲ, ಎಲ್ಲ ಪ್ರಾಬ್ಲಮ್ ಕೂಡ ಇದೆ ನೋಡಿರಿ. ಸ್ಟಾರ್ಟಿಂಗ ನಾ ಸ್ಟಾರ್ಟಿಂಗ್ ಹೊಲಿಯುವಾಗ ಕೂಡ ಇದೇ ರೀತಿಯಾಗಿ ಪ್ರಾಬ್ಲಮ್ ಆಗ್ತಿತ್ತು. ಹೀಗಾಗಿ ನಾನು ಸ್ಟಾರ್ಟಿಂಗ್ ಯಾರೆಲ್ಲ ನೀವು ಟೈಲರಿಂಗ್ ಮಾಡ್ಲತ್ತಿಲ್ಲ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ರೆಡಿ blouse ಎಷ್ಟಿರುತ್ತಲ್ಲ ಫ್ರಂಟ್ ಪಾರ್ಟಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ನಿಮ್ಮ blouse ಕರೆಕ್ಟಾಗಿನ ಬರ್ತೈತಿ. ಇವಾಗ ಎಲ್ಲೇ ನಾವು ಡಾಟ್ ಪಾಯಿಂಟನ್ನು ನಾವು ಮಾರ್ಕಿಂಗ್ ಮಾಡಿವಲ್ವ ಅಲ್ಲೊಂದು ಈ ರೀತಿಯಾಗಿ ನಾಚ್ ಹಾಕೋದ್ರಿಂದ ನೀವು ಸ್ಟಿಚಿಂಗ್ ಮಾಡುವಾಗ ತುಂಬಾ ಹೆಲ್ಪ್ ಆಗ್ತೈತಿ, ಕಡಿಮೆ ಸಮಯ ಅಂತ ಹೇಳ್ಬೋದು. ಒಂದೊಂದಿಷ್ಟು ಒಂದೊಂದು ಟಿಪ್ಸ್ ಕೂಡ ನಾವು ಫಾಲೋ ಮಾಡಿದ್ವಿ ಅಂತಂದ್ರೆ ನಾವು ಕಡಿಮೆ ಸಮಯದೊಳಗೆ ಬ್ಲೌಸನ್ನು ನಾವು ಆ ಸ್ಟಿಚಿಂಗ್ ಕೂಡ ಮಾಡ್ಬೋದು. ಇವಾಗ ಫ್ರಂಟ್ ಪಾರ್ಟು ಕಟಿಂಗ್ ಆಯಿತು. ನಾನು ಕ್ರಾಸ್ ಬೆಲ್ಟನ್ನು ಇಲ್ಲೇ ನೀವು ಆ್ಯಡ್ ಮಾಡ್ಕೊಂಡು ತೊಗೋಬಹುದು. ಅಂದರೆ ಸ್ಟಿಚಿಂಗ್ ಮಾರ್ಜಿನನ್ನು ನೀವು ಒಂದೊಂದು ಇಂಚು ಆ್ಯಡ್ ಮಾಡಿಕೊಂಡು ಇಲ್ಲಿ ಕ್ರಾಸ್ ಬೆಲ್ಟನ್ನ ರೆಡಿ ಮಾಡ್ಕೋಬೋದು. ನಾನು ಇಲ್ಲಿ ಸ್ಲೀವ್ಗೆ ಕಡಿಮೆ ಬೀಳುತ್ತೆ ಲೆಂತ್ ಅಂತ ಅಂದ್ಕೊಂಡು ನಾನು ಇಲ್ಲಿ ಕ್ರಾಸ್ ಬೆಲ್ಟ್ ರೆಡಿ ಎಷ್ಟು ಬಂದೈತಲ್ಲ ಆ ಸೈಡ್ ಮೂರು ಇಂಚು, ಇನ್ನೊಂದು ಸೈಡು ಎರಡೂವರೆ ಇಂಚು ಈ ರೀತಿಯಾಗಿ ಬಂದೈತಲ್ಲ, ಇದಕ್ಕೆ ಒಂದೊಂದು ಇಂಚು ಆ್ಯಡ್ ಮಾಡಿ ನಾನು ನೆಕ್ಸ್ಟು ಉಳಿದಿರ್ತಕ್ಕಂಥ ಬಟ್ಟೆ ಒಳಗೆ ಕ್ರಾಸ್ ಬೆಲ್ಟನ್ನ ರೆಡಿ ಮಾಡ್ತೀನಿ. ಯಾಕಂತಂದ್ರೆ ಇದು ಲೈನಿಂಗ್ blouse ಆಗಿರೋದ್ರಿಂದ ಸ್ಲೀವ್ ಏನೈತಲ್ಲ ಲಾಂಗ್ ಸ್ಲೀವ್ನ ಇಡಂತ ಹೇಳಿದರು. ಇವಾಗ ರೆಡಿ blouse ಒಂಬತ್ತುವರೆ ಇಂಚಿತ್ತು, ಅದಕ್ಕೆ ನಾನು ಒಂದು ಹತ್ತು ಕಾಲು ಇಂಚನ್ನು ತೊಗೊಂಡು ಈ ರೀತಿಯಾಗಿ ನಾನು ಸ್ಲೀವ್ ಕಟಿಂಗ್ ಮಾಡ್ಲತ್ತೀನಿ. ಇದ್ರೊಳಗೆ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಸ್ಲೀವ್ಗೆ ಸಾಕಾಗಂಗಿಲ್ಲ, ಆಮೇಲೆ ಮಿಕ್ಕಿರ್ತಕ್ಕಂಥ ಬಟ್ಟೆ ಒಳಗೆ ಮಾರ್ಕಿಂಗ್ ಮಾಡಿ ತೊಗೊಂಡ್ರೆ ಬಂದೈತೆ ಅಂತ ಹೇಳಿ ಆ ಕ್ರಾಸ್ ಬೆಲ್ಟ್ ಒಂದು ಸೈಡ್ ಮೂರುವರೆ, ಇನ್ನೊಂದು ಸೈಡ್ ಎರಡೂವರೆ ಇಷ್ಟನ್ನು ತೊಗೊಂಡು ಬೇರೆ ಕ್ರಾಸ್ ಬೆಲ್ಟನ್ನು ನಾನು ಬೇರೆ ಬಟ್ಟೆ ಇದೇ ಬಟ್ಟೆ ಉಳು ಮಿಕ್ಕಿತ್ತು ಅಂತಂದ್ರೆ ತೆಗಿಬೇಕು ಅಂಥೇಳಿ ಮೊದಲಿಗೆ ನಾನು ಸ್ಲೀವ್ ಮಾರ್ಕಿಂಗ್ನ ಮಾಡ್ಲಾಕತ್ತೀನಿ. ಆಮೇಲೆ ಕ್ರಾಸ್ ಬೆಲ್ಟ್ ತಗೊಂಡ್ಬಿಟ್ವಿ ಅಂತಂದರೆ ಸ್ಲೀವ್ಗೆ ಮತ್ತೆ ಬಟ್ಟೆನೇ ಆ್ಯಡ್ ಆ್ಯಡ್ ಮಾಡಬೇಕಾಗ್ತೈತಿ. ಹೀಗಾಗಿ ನೀವೇನು ಹೇಳಬೇಕು ಕಸ್ಟಮರ್ಸ್ಗೆ, ಇವಾಗ ಈ ರೀತಿಯಾಗಿ ಸ್ಲೀವ್ನ ಉದ್ದನೆ ಸ್ಲೀವ್ನ ಇಡು ಅಂತ ಅಂತ ಹೇಳಿದರೆ ನೀವು ಒಂದು ಮೀಟ್ರನ್ನ ಬಟ್ಟೆನ ಲೈನಿಂಗ್ನ ತಂದು ಕೊಡಿರಿ ಅಂತ ಹೇಳ್ಬೋದು. ಒಬ್ಬೊಬ್ರು ಕಸ್ಟಮರ್ ಏನು ಮಾಡ್ತಾರೋ ಅಂತಂದ್ರೆ ಒಂದು ಎಪ್ಪತ್ತು ಸೆಂಟಿಮೀಟ್ರ್ ಎಂಬತ್ತು ಸೆಂಟಿಮೀಟ್ರು blouse ಲೈನಿಂಗ್ನ ತಂದುಬಿಟ್ಟು ಅಟ್ಯಾಚ್ ಮಾಡಿದರೆ ಈ ರೀತಿಯಾಗಿ ಅಟ್ಯಾಚ್ ಮಾಡಿರಿ ಅಂತ ಹೇಳಿ ಕೇಳ್ತಿರ್ತಾರೆ. ಹೀಗಾಗಿ ಮೊದಲಿಗೆನೇ ನೀವು ಹೇಳ್ಬೋ ಹೇಳಬೇಕು ಈ ರೀತಿಯಾಗಿ ಬಟ್ಟೆ ಅಟ್ಯಾಚ್ ಮಾಡಬೇಕಾಗ್ತತಿ, ಇಲ್ಲ ಅಂತಂದ್ರೆ ನೀವು ಎಕ್ಸ್ಟ್ರಾ ಬಟ್ಟೆ ತಂದು ಕೊಡಿರಿ ಅಂತ ಹೇಳಿ ಮೊದಲಿಗೆ ಹೇಳಬೇಕು. ಯಾಕಂತಂದ್ರೆ ಒಂದೊಂದು ಕಸ್ಟಮರ್ಸ್ ಕಿರಿಕಿರಿ ಕೂಡ ಇರ್ತೈತಿ, ಹಿಂಗ್ಯಾಕೆ ಹಂಗ್ಯಾಕೆ ಅಂತ ಹೇಳಿ ಮೊದಲಿಗೆ ನಾವು ಅವ್ರನ್ನೆಲ್ಲ ಕೇಳಿಕೊಂಡು ನಂತರ ಸ್ಟಿಚಿಂಗ್ ಮಾಡೋದು ಬೆಟ್ರ್ ಅಂತ ನನ್ನ ಅನಿಸಿಕೆ. ಇವಾಗ ಸ್ಲೀವ್ ಕಟಿಂಗ್ ಏನೈತಲ್ಲ ಸೆಪ್ರೇಟಾಗಿ ನಾನು ಹಲವಾರು ವಿಡಿಯೋ ಒಳಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿಯಾಗಿ ಸ್ಲೀವ್ ಮಾರ್ಕಿಂಗ್ ಮಾಡೋದು, ಕಟಿಂಗ್ ಮಾಡೋದು ಅಂಥೇಳಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಫ್ರಂಟ್ ಪಾರ್ಟಲ್ಲಿ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನಾಚನ್ನ ಹಾಕ್ತೀನಿ. ಆಮೇಲೆ ಈ ಒಂದು ಸ್ಲೀವ್ಗೆ ಒಂದು ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಆರ್ಮೋಲ್ ಲೆಂತ್ ಕಡಿಮೆ ಬರ್ತಿದೆ, ಸೊ ನಾನು ಎಂಟು ಇಂಚನ್ನು ಆರ್ಮೋಲ್ ಲೆಂತನ್ನು ತೊಗೊಂಡು ಇನ್ನು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಇನ್ನೂ ಬಟ್ಟೆ ಬೇಕು. ನಾನು ಸ್ಟಿಚಿಂಗ್ ಮಾಡುವಾಗಲೇ ಆವಾಗ ಈ ಒಂದು ಲೈನಿಂಗ್ಗೆ ಆ ಬಟ್ಟೆನ ಅಟ್ಯಾಚ್ ಮಾಡ್ತೀನಿ. ಇದಾದ ನಂತರ ಇವಾಗ ಒಂದು ಸ್ವಲ್ಪ ಬಟ್ಟೆ ಮಿಕ್ಕಿತ್ತಲ್ಲ, ಇದ್ರೊಳಗೆ ನಾನು ಕ್ರಾಸ್ ಬೆಲ್ಟನ್ನು ನಾನು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀನಿ. ಇವಾಗ ಈ ರೀತಿಯಾಗಿ ಏನಾದ್ರು ಬಟ್ಟೆ ಒಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು blouse ಕಟಿಂಗ ಮಾಡಬೇಕಾಗ್ತತಿ. ಒಬ್ಬೊಬ್ರು ಏನೈತಲ್ಲ ಅಷ್ಟೇ ಕಡಿಮೆ ಬಟ್ಟೆನ ತಂದಿರ್ತಾರೆ, ಆ ರೀತಿಯಾಗಿ ಕೂತ್ಕೊಳ್ಳೋಂಗಿತ್ತು ಅಂತಂದ್ರೆ ಈ ರೀತಿಯಾಗಿ ಕಟಿಂಗ್ ಮಾಡೋದು. ಇಲ್ಲ ಅಂತಂದ್ರೆ ನಾವು ಮೊದಲಿಗೆ ಅಳತೆನ ನೋಡಿಬಿಟ್ಟು ಕೂರುತ್ತೋ ಇಲ್ಲೋ ಅಂಥೇಳಿ ನೋಡ್ಕೊಂಡ್ಬಿಟ್ಟು ನಾವು ಬ್ಲೌಸನ್ನು ತಗೋಬೇಕಾಗ್ತೈತಿ. ಇವಾಗ ಕ್ರಾಸ್ ಬೆಲ್ಟ್ ನೀವು ಹೇಳಿದ್ನಲ್ಲ, ಒಂದು ಸೈಡ ನಾಲ್ಕು ಇಂಚು, ಇನ್ನೊಂದು ಸೈಡು ರೆಡಿ ಎಷ್ಟಿದೆಯಲ್ಲ ಅದಕ್ಕೆ ಒಂದೊಂದು ಇಂಚು ಆ್ಯಡ್ ಮಾಡ್ಕೊಂಡು ನೀವು ಕಟಿಂಗ್ ಮಾಡ್ಬೋದು. ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಅರ್ಧ ಅರ್ಧ ಇಂಚ್ ಏನೈತೆಲ್ಲ ಲೆಸ್ ಆಗಿ ರೆಡಿ ನಾವು ಎಷ್ಟು ಮೊದಲಿಗೆ ನಾವು ಅಳತೆನ ತೊಗೊಂಡಿವಲ್ಲ ಅಷ್ಟು ರೆಡಿ ಕೂತ್ಕೊಳ್ಳುತ್ತೆ. ಇವಾಗ ಕ್ರಾಸ್ ಬೆಲ್ಟ್ ಕೂಡ ರೆಡಿ ಆಯಿತು. ಸಿಂಪಲ್ಲಾಗಿ ನಾನು ಇದು ಅವಸರ ಇತ್ತು, ನಾನು ಹಾಗೆ ವಿಡಿಯೋನ ಚಾಲೂ ಮಾಡಿ ಇಟ್ಟಿದ್ನಿ. ಇದು ಎರಡು ದಿನದ ಹಿಂದ್ಗಡೆ ವಿಡಿಯೋ ಇದು ಎಡಿಟ್ ಮಾಡಿ ಹಾಕಲಿಕ್ಕೆ ಆಗಂಗೆ ಆಗಿರಲಿಲ್ಲ. ಇನ್ನೊಂದಿಷ್ಟು ಡಿಸೈನ್ ಬ್ಲೌಸಸ್ ಕೂಡ ಅದಾವೆ, ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೇನಿ ಅಂತ ಹೇಳಿ ಅದನ್ನು ಕೂಡ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ ತಿಳಿಸ್ಕೊಡ್ತಿ ತೋರಿಸ್ತೀನಿ.
ಹಾಗೆ ಒಂದು ಎರಡು ಆರಿ ವರ್ಕ್ blouse ಕೂಡ ಅರ್ಜೆಂಟಾಗಿ ಮಾಡಿಕೊಡ್ರಿ ಅಂತ ಹೇಳಿ ಆರ್ಡ್ರ್ ಕೂಡ ಬಂದಾವ, ಅದನ್ನು ಕೂಡ ಮಾಡಬೇಕು. ಅಂದರೆ ಕಸ್ಟಮರ್ಸ್ blouse ಅಂತ ಭಾಳ ಅಂದ್ರೆ ಭಾಳ ಸ್ಟಿಚ್ ಮಾಡೋದಾವ. ಒಂದು ಸ್ವಲ್ಪ ಹೊಲದೊಳಗೆ ಕೆಲಸ ಇರೋದ್ರಿಂದ ನಾನು ಒಂದು ಒಂದು ತಿಂಗಳ ಮಧ್ಯದಲ್ಲಿ ಒಂದು ತಿಂಗಳಾಯಿತು ನಾನು blouse stitching ಮಾಡಿರಲಿಲ್ಲ. ಹೀಗಾಗಿ ಎಲ್ಲನೂ ಪೆಂಡಿಂಗ್ದಾವ. ಹೀಗಾಗಿ ಡೈಲಿ ಏನೈತಲ್ಲ ಒಂದು ಮನೆ ಕೆಲಸದೊಳಗೆ ಒಂದೆರಡು blouse ಆದ್ರೂ ಸ್ಟಿಚಿಂಗ್ ಮಾಡಿರ್ತೀನಿ. ಇನ್ನೂ ಹಲವಾರು ಬ್ಲೌಸಸ್ ಅದಾವ ಡೈಲಿ ವೇರ್ ಮಾಡಲಿಕ್ಕೆ ಅಂಥೇಳಿ, ಸಿಂಪಲ್ ಬ್ಲೌಸ, ಕಟೋರಿ ಬ್ಲೌಸ, ಆಮೇಲೆ ಒಂದು ನಾಲ್ಕು ಬ್ಲೌಸ ಡಿಸೈನ್ blouse stitching ಮಾಡು. ಇದು ಅರ್ಜೆಂಟ್ ಒಳಗೆ ಒಂದು blouse ಏನೈತಿಲ್ಲ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. ಹೀಗಾಗಿ ರೆಡಿ blouse ಇನ್ನೊಂದೆರಡು ಅದಾವ, ಒಂದು ಉಳ್ದಿದ್ದು ಏನು blouse ಅದಾವಲ್ಲ ಮಿಕ್ಕಿದ blouse ಎಲ್ಲನೂ ಕಸ್ಟಮರ್ಸ್ ತೊಗೊಂಡು ಹೋಗಿಬಿಟ್ಟಾರೆ. ಯಾಕಂತಂದ್ರೆ ಅರ್ಜೆಂಟ್ ಒಳಗೆ ಏನಾದರೂ ಕೆಲಸ ಇರ್ತೈತೆ ಮನೆ ಒಳಗೆ, ಮಾಡೋ ಅಷ್ಟ್ರೊಳಗೆ ಕಸ್ಟಮರ್ಸ blouse ತೊಗೊಂಡು ಹೋಗ್ಲಾಕ ಬಂದಿರ್ತಾರೆ. ಹೀಗಾಗಿ ಅದ್ರ ಮಧ್ಯದೊಳಗೆ ವಿಡಿಯೋ ಮಾಡಿ ಇಟ್ಕೊಳಕ್ಕೆ ಆಗಂಗಿಲ್ಲ. ಹೀಗಾಗಿ ಒಂದಿಷ್ಟು ಬ್ಲೌಸಸ್ ಏನು ವಿಡಿಯೋ ಕ್ಲಿಪ್ಪಿಂಗ್ ಇದಾವಲ್ಲ ಅವನ್ನ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಫ್ಯಾಬ್ರಿಕ್ ಕೂಡ ಇಟ್ಬಿಟ್ಟು ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ, ಇನ್ನು ಸ್ಟಿಚಿಂಗ್ನ ಮಾಡ್ತೀನಿ. ಈ blouse ಏನೈತಲ್ಲ blouse ಕಟಿಂಗ್ ವಿಡಿಯೋ ಮಾತ್ರ ನಾನು ಹಾಕೀನಿ, ಸ್ಟಿಚಿಂಗ್ ವಿಡಿಯೋ ನನಗೆ ಮಾಡ್ಲಿಕ್ಕೆ ಆಗಲಿಲ್ಲ. ಹೀಗಾಗಿ ಈ ಒಂದು blouse ಕಟಿಂಗ್ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪ್ರತಿಯೊಂದು ವಿಡಿಯೋ ಏನದಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ಏನೈತಲ್ಲ ನೆಕ್ಸ್ಟ್ ವಿಡಿಯೋ ಹಾಕ್ಲಾಕ ಮಾಡ್ಲಾಕ ನಮಗೂ ಕೂಡ ಇನ್ಸ್ಪೈರ್ ಆಗ್ತೈತಿ. ಈ ಒಂದು ವಿಡಿಯೋ ಎಲ್ರಿಗೂ ಹೆಲ್ಪ್ ಆಕೈತಿ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಯಿತು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಂಗೆ ಈ blouse ಕಟಿಂಗ್ ಇಷ್ಟ ಆಗೈತಿ ಅಂತ ಹೇಳಿ. ನೆಕ್ಸ್ಟ್ ಏನೈತಲ್ಲ ಕಟೋರಿ blouse ಕೂಡ ಕಟಿಂಗ್ ಅಪ್ಲೋಡ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಹೀಗಾಗಿ ಒಂದಿಷ್ಟು blouse stitching ಮಾಡೋ ಅವಸರದೊಳಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ. ಹೀಗಾಗಿ ಇವತ್ತು ನಾರ್ಮಲ್ blouse ಕಟಿಂಗ್ ತುಂಬ ಜನ ಕನ್ಫ್ಯೂಷನ್ ಇರುತ್ತಲ್ಲ ಅಂದ್ಬಿಟ್ಟು ಹಲವಾರು ವಿಡಿಯೋ ಒಳಗೆ ನಾನು ತಿಳಿಸ್ಕೊಟ್ಟಿದ್ನಿ. ಬಟ್ ಇನ್ನೊಂದು ಸರ್ತಿ ಇರಲಿ ಅಂತ ಹೇಳಿ ನಾನು ಇವತ್ತು ನಾರ್ಮಲ್ blouse ಕಟಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.